ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ದೋಸೆ ಜೊತೆಗೆ ಒಂದು ಚಟ್ನಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಈ ಚಟ್ನಿ ನೀವು ಪಲಾವ್ಗಳು ಮಾಡ್ಕೊಂಡಾಗ ಅಥವಾ ಟೊಮೊಟೊ ಬಾತ್ ಮಾಡ್ಕೊಂಡಾಗ ಏನಾದ್ರು ಬೇಕನ್ಸಿದ್ರು ಕೂಡ ಈ ಚಟ್ನಿ ಮಾಡಬಹುದು. ವಾಂಗಿಬಾತ್ ಜೊತೆಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ನು. ನಾನು ದೋಸೆ ಹಿಟ್ಟನ್ನ ಸ್ವಲ್ಪ ಕುಕ್ಕರ್ನಲ್ಲಿ ಉದ್ಗು ಬಸ್ಕೊಂಡಿದ್ದೀನಿ. ಇಲ್ಲಿ ಶೇಂಗಾ ಹುರಿದಿರೋಂಥ ಶೇಂಗಾ ತೊಗೊಂಡಿದ್ದೀನಿ. ಹುರಿದು ಸಿಪ್ಪೆ ತೆಗೆದು 1 kg ಹಿಂಗೆ ತೊಗೊಂಡು ಬಂದಾಗ ಹುರಿದಿಟ್ಕೊಂಡು ಸಿಪ್ಪೆ ತೆಗೆದುಬಿಟ್ಟು ಎತ್ತಿಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಉಪಯೋಗಿಸ್ಕೊಳ್ಬೋದು. ಕಲ್ಲುಪ್ಪು ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟನ್ನು. ತೆಂಗಿನಕಾಯಿ ತುರಿ ಒಂದು 2 ಸ್ಪೂನ್ ಅಷ್ಟಿದೆ, ಬೇಕಾದರೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಬೇಡ ಅಂದರೆ ಹುರ್ಗಡ್ಲೆ ಕೂಡ ಹಾಕ್ಕೊಳ್ಬಹುದು, ಬೇಡ ಅಂದರೆ ಬರೀ ಶೇಂಗಾನೇ ಹಾಕಿ ಮಾಡಬಹುದು, ಕಡಲೆಕಾಯಿ ಬೀಜನೇ ಹಾಕ್ಕೊಂಡು. ನಾನಿಲ್ಲಿ ಒಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕಡಲೆಕಾಯಿ ಚಟ್ನಿ ಯಾವಾಗಲೂ ಸ್ವಲ್ಪ ಖಾರನ ಜಾಸ್ತಿ ತೊಗೊಳುತ್ತೆ ತೆಂಗಿನಕಾಯಿ ಚಟ್ನಿಗಿಂತ. ನಾನಿಲ್ಲಿ ಗಾಂಧಾರಿ ಮೆಣಸು ಅಥವಾ ಕಾಸಿ ಮೆಣಸು ಅಂತೀವಲ್ಲ, ಅದನ್ನು ಕೂಡ ಒಂದು 5 ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಸ್ವಲ್ಪನೇ ಇತ್ತು, ಅಷ್ಟೇ ತೊಗೊಂಡಿದ್ದೀನಿ. ಮೆಣಸಿದೆ ಒಂದು 10ರಿಂದ 12 ಕಾಳಷ್ಟು. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ಹಾಗೆ ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡಾಗ ಬರೀ ಎಲೆ ಹಾಕ್ಕೊಂಡು ಕಡ್ಡಿ ಬಿಸಾಕಬೇಡಿ. ರುಬ್ಬಂಥ ಯಾವ್ದಾನ ಸಾಂಬಾರು ಅಥವಾ ಚಟ್ನಿಗಳಿದ್ರೆ ಆದಷ್ಟು ಎಲೆಗಿಂತ ಕಡ್ಡಿ ಉಪಯೋಗಿಸಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ನೀವು ತುದಿ ಹಾಕೋದಿದ್ರೆ ಅಥವಾ ಎಲೆ ಹಾಕೋದಿದ್ರೆ ಕಟ್ ಮಾಡಿ ಸಾಂಬಾರಿಗೋ ಚಟ್ನಿಗೋ ಹಾಕ್ಕೊಳ್ಬಹುದು. ರುಬ್ಬೋದಿದ್ರೆ ಕಡ್ಡಿ ಹಾಕ್ಕೊಳ್ಳಿ. ಇದು ಹುಣ್ಸೆಹಣ್ಣು ಪಲ್ಪು. ನೀವು ಫ್ರೀ ಟೈಮಲ್ಲಿದ್ದಾಗ ಹುಣ್ಸೆಹಣ್ಣು ಒಂದು ಅರ್ಧ ಗಂಟೆ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ರಸ ತೊಗೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗಟ್ಟಿ ಆಗೋಷ್ಟು ಕುದಿಸ್ಬಿಟ್ಟು ಈ ಥರ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ನೀವು 3 ತಿಂಗಳು ತನಕ ಇಟ್ಕೊಂಡು ಕೂಡ ಹುಣಸೆಹಣ್ಣು ಪಲ್ಪ್ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮಗೆ ಎಮರ್ಜೆನ್ಸಿ ಇದ್ದಾಗ ಹುಣಸೆಹಣ್ಣು ತೊಳೆದು ಕೆಲವೊಂದು ಸಲ ರುಬ್ಬೋದಕ್ಕಾಗಲ್ಲ ಅಂತ ಕೂಡ ಈ ರೀತಿ ಹುಣಸೆಹಣ್ಣು ರಸ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹಾಗೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲನೂ ರೋಸ್ಟ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿ, ಇಲ್ಲಾಂದರೆ ಮೈ ಮೇಲೆ ಸಿಡಿಯೋ ಚಾನ್ಸ್ ಇರುತ್ತೆ. ಒಂದು 4 ಹಸಿಮೆಣ್ಸಿನ್ಕಾಯಿ, 4ರಿಂದ 5, ಹಾಗೆ ಒಂದು ಗೆಡ್ಡೆಯಷ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಇದನ್ನು 1 ನಿಮಿಷದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬಾಡಿಸ್ಕೊಳ್ಳೋಣ. ಅದು ಬಾಡಿದ ನಂತರ ಮಿಕ್ಕಿದ ಐಟಮ್ಸ್ಗಳನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಚಟ್ನಿಗೆ ಮೆಣಸು ಕೂಡ ಹಾಕ್ಕೊಳ್ತಿದ್ದೀನಿ. ತುಂಬ ಏನು ಖಾರ ಅಂತ ಅಲ್ಲ, ಮೆಣಸು ಹಾಕೋದ್ರಿಂದ ಅಸಿಡಿಟಿ ಕೂಡ ಆಗಲ್ಲ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಕಾಸಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ ಒಂದು 4-5. ನಿಮಗೆ ಖಾರ ಜಾಸ್ತಿ ಅನಿಸಿದ್ರೆ ತೆಗೆದಿಟ್ಕೊಳ್ಳಿ. ನನಗೆ ಇಲ್ಲಿ ಖಾರ ಇಷ್ಟು ಬೇಕಾಗುತ್ತೆ, ಪರ್ಫೆಕ್ಟಾಗಿ ಆಗಿದೆ. ಹಾಗಾಗಿ ನಾನಲ್ಲಿ ಅಷ್ಟು ಹಸಿಮೆಣಸಿನ್ಕಾಯಿನ ಬಳಸ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬಹುದು. ಸ್ಟವ್ನ ಆಫ್ ಮಾಡಿಬಿಟ್ಟು ಕೊನೆಯಲ್ಲಿ ತೆಂಗಿನಕಾಯಿ ತುರಿ ಫ್ರಿಜ್ನಲ್ಲಿತ್ತಲ್ಲ, ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ಬೆಚ್ಚಗಾಗಲಿ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಅದೇ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಆ ಬಾಣಲಿ ಬಿಸಿಗೇನೆ ತೆಂಗಿನಕಾಯಿ ತುರಿ ಸ್ವಲ್ಪ ಬಿಸಿ ಆಗುತ್ತೆ. ನಂತರ ಎಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಕಡಲೆಕಾಯಿ ಬೀಜ ಹುರಿಯೋದಾದರೆ ನೀವು ಮೊದಲೇ ಕಡಲೆಕಾಯಿ ಬೀಜ ಹುರ್ಕೊಂಡು ನಂತರ ಅದಕ್ಕೇನೆ ನೀವು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಕೂಡ ನೀವು ಫ್ರೈ ಮಾಡ್ಕೊಳ್ಬಹುದು. ನಂತರ ನಾವು ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ ಮತ್ತು ಹುಣಸೆಹಣ್ಣು, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸೊಪ್ಪೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನಾನಿಲ್ಲಿ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಸ್ವಲ್ಪನೇ ಇತ್ತು, ಅಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪಿದ್ದರೆ ಇನ್ನೂ ಒಂದೆರಡು ಕಡ್ಡಿ ಎಷ್ಟು ಹಾಕ್ಕೊಳ್ಳಿ.
ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಚಟ್ನಿನೂ ಅಷ್ಟೇ ಏನು ಸಖತ್ತಾಗಿರುತ್ತೆ ಗೊತ್ತಾ. ವೈಟ್ ರೈಸ್ಗೆ, ಮುದ್ದೆಗೆ ಅಥವಾ ರಾತ್ರಿ ಮಿಕ್ಕಿರೋಂಥ ಮುದ್ದೆ ಇರುತ್ತಲ್ಲ ಅದಕ್ಕೂ ಸಖತ್ತಾಗಿರುತ್ತೆ ಈ ಚಟ್ನಿ ಮುದ್ದೆ. ಕೆಲವೊಂದು ಸಲ ನಾವು ಮುದ್ದೆ ಇದೆ ಅಂತಲೇ ಅಥವಾ ಮುದ್ದೆ ಚಟ್ನಿ ಮುದ್ದೆ ತಿನ್ನಬೇಕಂತಲೇ ಮುದ್ದೆನ ನೈಟ್ ಜಾಸ್ತಿ ಮಾಡಿ ಇಟ್ಕೊಳ್ತಿದ್ವಿ. ಬಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ ಇದು, ಆರಿರೋ ಮುದ್ದೆಗೂ ಚೆನ್ನಾಗಿರುತ್ತೆ. ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಈ ಥರ ನಾನು ಗಟ್ಟಿಯಾಗಿ ಚಟ್ನಿ ರುಬ್ಕೊಂಡಿದ್ದೀನಲ್ಲ, ಅದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಸಾಸಿವೆನ ಮೊದಲನೇ ಬಾಂಡಿನಲ್ಲಿ ತೆಂಗಿನಕಾಯಿ ಎಲ್ಲ ಹುರಿದಿದ್ವಲ್ಲ ಈರುಳ್ಳಿನ, ಅದೇ ಬಾಂಡಿನಲ್ಲಿ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಚಟಪಟ ಅಂತ ಫ್ರೈ ಆದಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಮೊದಲೇ ಹಾಕ್ಬಿಟ್ಟು ಸಾಸಿವೆ ಹಾಕಿದ್ರೆ ಅದು ಸಿಡಿಯೋಷ್ಟರಲ್ಲಿ ಕೊಬ್ಬರಿ ಎಣ್ಣೆ ಸ್ವಲ್ಪ ಹೊಗೆ ಹತ್ಕೊಂಡಂಗಾಗುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆನ ತುಂಬ ನಾವು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಸಾಸಿವೆ ಸಿಡಿದ ಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಸ್ಟವ್ನ ಆಫ್ ಮಾಡಿಬಿಟ್ಟು ನಂತರ ಚಟ್ನಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಪಾತ್ರೆಗಳು ಮಾಡೋದು ಬೇಡ ಅಂತೇಳ್ಬಿಟ್ಟು ಈ ಚಟ್ನಿಗೇನೇ ಏನು ಒಗ್ಗರಣೆ ಮಾಡ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಇಂಗು ಮತ್ತು ಸಾಸಿವೆ. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬಹುದು. ನಾನು ಆಗಲೇ ಎಷ್ಟೊಂದು ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತೆ ಮೆಣಸಿನ್ಕಾಯಿ ಹಾಕಿದ್ರೆ ನೀವು ಬೈತೀರಾ. ನನ್ನ ಖಾರ ಇಷ್ಟು ಸಾಕಾಗುತ್ತೆ. ಹುಣಸೆಹಣ್ಣು ಮತ್ತು ಕಡಲೆಕಾಯಿ ಬೀಜ ಎಲ್ಲ ಹಾಕೋದ್ರಿಂದ, ಕಡಲೆಕಾಯಿ ಬೀಜ ಸ್ವಲ್ಪ ಸ್ವೀಟಾಗಿರೋದ್ರಿಂದ ನಮಗಿಷ್ಟು ಖಾರದ ಅವಶ್ಯಕತೆ ಇರುತ್ತೆ. ಈಗೆಲ್ಲ ಮಿಕ್ಸ್ ಆಗಿದೆಯಲ್ಲ ಚಟ್ನಿ, ಈಗ ಗಟ್ಟಿ ಚಟ್ನಿನ ಎಲ್ಲ ಯೂಸ್ ಮಾಡೋಕ್ಕಿಂತ ಮುಂಚೆನೇ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಇದು ನೀವು ಸಾಯಂಕಾಲಕ್ಕೆ ತಿನ್ನಿ, ನಾಳೆ ಬೆಳಿಗ್ಗೆಗೆ ತಿನ್ನಿ, ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಯಾವಾಗಲೇ ಚಟ್ನಿ ಮಾಡಿದಾಗ್ಲೂ ನೀರು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅಥವಾ ಕೈಯಾಡಿ ಎಲ್ಲ ತಿಂದ ಮೇಲೆ ಫ್ರಿಜ್ಗೆ ಇಡ್ತೀವಿ ಅನ್ನೋದಕ್ಕಿಂತ ಈ ಥರ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ ಒಂದು ಅರ್ಧನ ಗಟ್ಟಿ ಚಟ್ನಿನ. ಇನ್ನು ಮಿಕ್ಕಿರೋ ಚಟ್ನಿನ ಈಗ ತಿನ್ನೋದಕ್ಕೆ ಬೇಕಲ್ಲ, ಬಾಣಲಿ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಬೌಲ್ಗೆ ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಡ್ಲಿ ದೋಸೆ ಎಲ್ಲದಕ್ಕೂ ಸ್ವಲ್ಪ ನೀರು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಸ್ವಲ್ಪ ಚಟ್ನಿ ನೀರಂಗಿರುತ್ತೆ, ತೆಳುವಾಗಿದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ಗಟ್ಟಿ ಚಟ್ನಿ ನಮಗೇನು ಸಾಲ್ಟೇಜ್ ಆದಾಗ ಅಥವಾ ತುಂಬ ಮಿಕ್ತು, ಈಗ ನೀರು ಚಟ್ನಿನ ತುಂಬ ಮಿಕ್ತು ಅಂತ ಫ್ರಿಜ್ಜಿಗೆ ಇಟ್ಟರೆ ಬೇಗ ಸ್ಮೆಲ್ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಯಾಕೆಂದರೆ ನಾವು ಪದೇ ಪದೇ ಕೈ ಆಡಿಸ್ತಾ ಇರ್ತೀವಿ, ಅಂದರೆ ತಿರುಗಿಸಿ ತಿರುಗಿಸಿ ಹಾಕ್ಕೊಳ್ತಾ ಇರ್ತೀವಿ, ತುಂಬ ಹೊತ್ತು ಹೊರಗಡೆ ಇರುತ್ತೆ. ನಾವೆಲ್ಲ ತಿಂಡಿ ತಿಂದು ನಮ್ಮ ಗಮನ ಬಂದು ಆ ಕಡೆ ನಾವು ಫ್ರಿಜ್ಜಿಗೆ ಇಡೋಷ್ಟೊತ್ತಿಗೆ ಬೆಳಗ್ಗೆ 7 ಗಂಟೆ 8 ಗಂಟೆಗೆ ಚಟ್ನಿ ಮಾಡಿದ್ರೆ 10-11 ಗಂಟೆ ಆಗಿಬಿಡುತ್ತೆ. ಅದ್ರ ಬದಲು ಈ ಥರ ಮಾಡಿಕೊಂಡ್ರೆ ಈ ಗಟ್ಟಿ ಚಟ್ನಿ ನೀವು ಮಧ್ಯಾಹ್ನ ಸಂಜೆವರೆಗೂ ಈಚೆ ಇಟ್ಟರು ಕೂಡ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಕಸ್ಮಾತು ನೀರು ಚಟ್ನಿ ಏನಾದ್ರು ತುಂಬ ತೆಳು ಆಯಿತು ಅಂದರೆ ಅದಕ್ಕೆ ಈ ಚಟ್ನಿ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಅದೇ ರೀಸನ್ಗೆ ಯಾವಾಗಲೂ ಸ್ವಲ್ಪ ಚಟ್ನಿನ ಎಲ್ಲರೂ ಒಂದೇ ಸಲ ತಿಂಡಿ ತಿನ್ನೋಕ್ಕೆ ಬರಲ್ಲ ಅಂದಾಗ ಕೂಡ ಚಟ್ನಿ ಮಿಕ್ಸ್ ಮಾಡಲ್ಲ ನಾನು ಒಂದೇ ಸಲ, ಆಗ ಆ ರೀತಿ ಗಟ್ಟಿ ಚಟ್ನಿನ ಎತ್ತಿಟ್ಕೊಳ್ತೀನಿ. ನಾನಿಲ್ಲಿ 4 ಕಪ್ಪು ದೋಸೆ ಅಕ್ಕಿಗೆ, ಸೊಸೈಟಿ ಅಥವಾ ಡಿಪೋ ಅಕ್ಕಿಗೆ 1 ಕಪ್ಪಷ್ಟು ಉದ್ದಿನಬೇಳೆ ಹಾಕಿ ರುಬ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೆನೆಸೋದೇ ಲೇಟ್ ಆಗೋಯ್ತು, 3:30 4 ಗಂಟೆ ಸಾಯಂಕಾಲ ನೆನೆಸಿದಾಗ ರುಬ್ದಾಗಲೂ 10:30 ಏನೋ ಆಗೋಯ್ತು. ಈಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಬೇಗ ಹುಳಿ ಬರಲ್ಲ. ಬೆಳಗ್ಗೆ 7 ಗಂಟೆ 8 ಗಂಟೆಗೆಲ್ಲ ಟಿಫನ್ ರೆಡಿ ಇರಬೇಕಿದು. ಸ್ಯಾಟರ್ಡೆ ಮಾಡ್ತಾರಿಂದ ಸ್ಯಾಟರ್ಡೆ ಸಂಡೇ 2 ದಿವಸ ರಜೆ ಇರೋದ್ರಿಂದ ಟಿಫನ್ನ 2 ದಿನ ಮಾಡ್ಕೊಳ್ತೀನಿ. ಇಡ್ಲಿ ಅಥವಾ ದೋಸೆ, ಉಪ್ಪಿಟ್ಟು ಈ ಥರ ಮಾಡೋದಿದ್ರೆ ಪೊಂಗಲು ಎಲ್ಲನೂ.
ಶನಿವಾರ ಭಾನುವಾರಕ್ಕೆ ಇಟ್ಕೊಳ್ತೀವಿ. ಈಗ ಹೆಂಚು ಕಾದಿದೆ, ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಹೆಂಚನ್ನು ಸ್ವಲ್ಪ ಕೂಲ್ ಮಾಡಿಕೊಂಡು ದೋಸೆ ಹಾಕಿದ್ರೆ ಸಖತ್ತಾಗಿರೋ ಕ್ರಿಸ್ಪಿ ಕ್ರಿಸ್ಪಿ ದೋಸೆ ಬರುತ್ತೆ. ಇಲ್ಲಿ ಮೆಂತ್ಯ ಕಡಲೆಬೇಳೆ ಏನೂ ಹಾಕಿಲ್ಲ, ನನಗೆ ಲೇಟ್ ಆಗಿದ್ದರಿಂದ ನೆನಪೇ ಬಂದಿಲ್ಲ, ಹೊರಗಡೆ ತೆಗೆದಿಟ್ಟಿದ್ದೆ, ನೆನೆಸೋದು ಮರ್ತೋಯ್ತು. ಹಾಗಾಗಿ ಅಕ್ಕಿ ಉದ್ದಿನಬೇಳೆ ಎರಡೇ ಹಾಕಿರೋದಿಲ್ಲಿ. ಅನ್ನ ಕೂಡ ನಾನು ಸ್ವಲ್ಪ ರುಬ್ಬೋದು ಕಡಿಮೆ, ಆದಷ್ಟು ಅನ್ನ ರುಬ್ಬೋದಕ್ಕಿಂತ ನೀವು ಅವಲಕ್ಕಿ ಹಾಕ್ಕೊಳ್ಳಿ ದೋಸೆಗಳಿಗೆ. ಬೇಯಿಸಿರೋ ಅನ್ನನ ರುಬ್ಬಿ ಮತ್ತೆ ನಾಳೆ ಬೆಳಗ್ಗೆ ತಿಂದರೆ ಇನ್ನೂ ಅಸಿಡಿಟಿ ಜಾಸ್ತಿ ಆಗುತ್ತೆ. ನಂತರ ನೀವು ದೋಸೆ ಮಾಡಿದ್ಮೇಲೂ ಅಷ್ಟೇ, ನೀವು ದೋಸೆ ಹಿಟ್ಟು ಮಿಕ್ತು ಅಂತೇಳಿ ಅಥವಾ ದೋಸೆ ಹಿಟ್ಟು ಬೇಕಾಗುತ್ತೆ ಅಂತೇಳಿ 2-3 ದಿನಕ್ಕಾಗಷ್ಟು ದೋಸೆ ಹಿಟ್ಟು ಮಾಡಿ ಫ್ರಿಜ್ನಲ್ಲಿ ಇಟ್ಟು ಇಟ್ಟು ಅದನ್ನೇ ತಿನ್ನಬೇಡಿ. ಅಲ್ಲಿಂದ ಕೂಡ ಅಸಿಡಿಟಿ ಸ್ಟಾರ್ಟ್ ಆಗುತ್ತೆ, ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಹುಳಿ ತೆಗು ಸ್ಟಾರ್ಟ್ ಆಗುತ್ತೆ. ಆರೋಗ್ಯ ನಮ್ಮ ಕೈಲೇ ಇರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೆನೆಸಿಟ್ಕೊಂಡು ಅಷ್ಟೇ ಮಾಡ್ಕೊಳ್ಬೋದು. ಈಗ ನಾನೇನು ದೋಸೆ ಹಿಟ್ಟು ಮಾಡಿದ್ದೀನಿ ಅದರಲ್ಲಿ 12ರಿಂದ 13 ದೋಸೆ ಆಗುತ್ತೆ. ನಾನು ಕರೆಕ್ಟಾಗಿ ಒಂದು ಲೋಟ ಮೆಸರ್ಮೆಂಟ್ ಇಟ್ಕೊಂಡು ನೋಡ್ಕೊಳ್ತೀನಿ. ನಮ್ಮ ಮನೇಲಿ ಎಷ್ಟೆಷ್ಟು ದೋಸೆ ತಿಂತಾರೆ ಅಂತ ಗೊತ್ತಿರುತ್ತಲ್ಲ ಪ್ರತಿಯೊಬ್ಬರಿಗೂ, ಅಮ್ಮಂದಿರಿಗೆ ಗೊತ್ತಿರುತ್ತೆ ಮಕ್ಳು ಎಷ್ಟು ತಿಂತಾರೆ ಏನು ಅಂತೇಳಿ. ಹೊರಗಡೆಯವ್ರು ಯಾರೂ ಬರಲ್ಲ, ಮನೆಯವರಷ್ಟೇ ಅಂದರೆ ಕರೆಕ್ಟಾಗಿ ಒಂದು 10ರಿಂದ 12 ದೋಸೆ 4 ಜನಕ್ಕೆ ಆರಾಮಾಗಿ ಟಿಫನ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೂಡ ದೋಸೆ ಹಿಟ್ಟು ಮಿಗೋದಿಲ್ಲ, ಕರೆಕ್ಟಾಗಿ ಯೂಸ್ ಆಗುತ್ತೆ. ನಾನಿಲ್ಲಿ 4 ಜನಕ್ಕಾಗಷ್ಟು ನೆನೆಸಿದೆ, 3 ಜನ ತಿಂಡಿ ತಿಂದಿದ್ದರಿಂದ ಸಾಯಂಕಾಲಕ್ಕೆ ಇನ್ನೊಂದು ಸಲ 3 ದೋಸೆ ಆಯಿತು. ಅದನ್ನು ಸಾಂಬಾರು ಜೊತೆ ಸರ್ವ್ ಮಾಡಿಕೊಂಡೆ. ಇನ್ನೊಂದಕ್ಕೆ ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಿದ್ದೀನಿ. ಇದು ಶೇಂಗಾ ಚಟ್ನಿ ಪುಡಿ ಸಖತ್ತಾಗಿರುತ್ತೆ. ನಮ್ಮನೇಲಿ ಆ್ಯಕ್ಚುಲಿ ಚಟ್ನಿಗಿಂತ ಚಟ್ನಿ ಪುಡಿನೇ ತುಂಬ ಚೆನ್ನಾಗಿದೆ. ಅಂದರೆ ಇದಕ್ಕೆ ಬೆಲ್ಲ ಹುಣಸೆಹಣ್ಣೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಲೋ ಫ್ಲೇಮ್ ಮಾಡ್ಕೋಬೇಕು ಸ್ಟವ್ನ. ಅವಾಗ ಕೆಳಗಡೆ ತುಂಬ ಕೆಂಪುಗೆ ಕ್ರಿಸ್ಪಿಯಾಗಿ ಬರುತ್ತೆ. ಮೇಲೆ ಈ ದೋಸೆ ಏನಂದರೆ ಮೇಲೆ ಎಲ್ಲ ಕೆಂಪುಗೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಚಟ್ನಿ ಜೊತೆ ತಿನ್ನೋದಕ್ಕೆ. ನಮ್ಮನೇಲಿ ಆಲೂಗೆಡ್ಡೆ ಪಲ್ಯ ಎಲ್ಲ ಯಾರೂ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ಆಲೂಗೆಡ್ಡೆ ಪಲ್ಯ ಮಾಡೋದಿಲ್ಲ. ಬೇರೆ ಏನೇ ಚಟ್ನಿಗಳು ಪಲ್ಯಗಳು ಮಾಡಿದ್ರು ನಮ್ಮ ಮನೇಲಿ ಚಟ್ನಿನೇ ಬೇಕು. ಹಾಗಾಗಿ ಎಲ್ರಿಗೂ ಚಟ್ನಿ ಫೇವ್ರೇಟ್ ಆಗಿರೋದ್ರಿಂದ ಅವ್ರು ಇಷ್ಟಪಟ್ಟರೆ ತಾನೇ ನಾವು ಮಾಡೋದಕ್ಕಾಗೋದು. ಇದು ಮಾಡಿದ್ದನ್ನು ತಿನ್ನಬೇಕಂದ್ರೆ ಅವ್ರಿಗೆ ಮೊದಲು ಇಷ್ಟ ಆಗಬೇಕಲ್ವ, ಹಾಗಾಗಿ ಅವ್ರು ಏನು ಇಷ್ಟಪಡ್ತಾರೆ ಅದನ್ನೇ ಮಾಡಿದ್ದೀನಿ. ಚಟ್ನಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಚಟ್ನಿ ಜೊತೆಗೆ ತುಪ್ಪ ಹಾಕದೆ ತಿನ್ನೋದಿಲ್ಲ ನಾವು. ದೋಸೆ ಎತ್ಬೇಕಾದ್ರಲ್ಲೂ ಸ್ವಲ್ಪ ತುಪ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಂಡೇ ಹಾಕ್ಕೊಂಡಿರ್ತೀನಿ. ಎಣ್ಣೆ ಹಾಕಿಲ್ಲ ಅಂತ ದೋಸೆಗೆ ಚಟ್ನಿಗಂತೂ ತುಪ್ಪ ಹಾಕ್ಕೊಂಡೇ ಸರ್ವ್ ಮಾಡೋದು, ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕ್ಕೊಂಡು ದೋಸೆ ಮಾಡ್ಕೊಳ್ತೀವಿ. ಚಟ್ನಿ ಪುಡಿ ಸ್ವಲ್ಪ ಸೈಡ್ಗೆ ಹಾಕ್ಕೊಂಡು ಅದಕ್ಕೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಸಖತ್ ಅಂದರೆ ಸಖತ್ತಾಗಿರುತ್ತೆ. ನೀವು ಖಂಡಿತ ಇದೊಂದು ಸಲ ಟ್ರೈ ಮಾಡಿ. ಚಟ್ನಿ ಪುಡಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಿಮ್ಮ ಚಟ್ನಿ ಪುಡಿ ಒಂದು ಮಾಡಿಟ್ಕೊಂಡ್ರೆ ನೀವು ದೋಸೆ ಯಾವಾಗ ತಿನ್ನಬೇಕಾದಾಗಲೂ ಚಟ್ನಿ ಇಲ್ಲ, ದಿಢೀರ್ ಚಟ್ನಿ ಮಾಡೋದಕ್ಕಾಗಲ್ಲ, ಒಬ್ರಿಗೆಲ್ಲ ಚಟ್ನಿ ಮಾಡೋಕ್ಕೆ ಬೇಜಾರಾಗುತ್ತೆ ಅಂತ ಕೂಡ ಮಾಡ್ಕೊಳ್ಬಹುದು. ನೋಡಿ, ಎಷ್ಟೊಂದು ಲೇಟಾಗಿ ರುಬ್ಬಿದ್ರು ಕೂಡ ಎಷ್ಟೊಂದು ಗುಳ್ಳೆಗಳು ಬಂದಿದೆ. ಆ ರೀತಿ ತುಂಬ ತುಂಬ ಗುಳ್ಳೆಗಳು ಬಂದರೆ ಹೋಲಾದರೆ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಹೋಲಾದಷ್ಟು ದೋಸೆ ಟೇಸ್ಟ್ ಜಾಸ್ತಿ ಇರುತ್ತೆ.
ಆವಾಗಲೇ ಹೇಳ್ದಂಗೆ ಉಳಿಸೋಂಥದ್ದು ಅಥವಾ ನಾಳೆಗೆ ಅಂತ ಎತ್ತಿಡೋಂಥದ್ದಿಲ್ಲ. ಅಕಸ್ಮಾತ್ ಉಳಿದ್ರೆ ಎತ್ತಿಟ್ಕೊಳ್ಳಿ, ಏನು ಮಾಡೋದಕ್ಕಾಗಲ್ಲ. ಅದಕ್ಕೊಂಚೂರು ರಾಗಿ ಹಿಟ್ಟಿನಾರು ಮಿಕ್ಸ್ ಮಾಡ್ಕೊಂಡು ರಾಗಿ ದೋಸೆ ಹಾಕ್ಕೊಳ್ಳಿ. ಆವಾಗ ಹುಳಿ ಅಂಶ ಕೂಡ ಕಡಿಮೆ ಆಗುತ್ತೆ ಮಾರನೆಗೆ ಮಾಡೋದಿದ್ರೆ. ನೋಡಿದ್ರಲ್ಲ ಚಟ್ನಿ ಜೊತೆ ಏನು ಸಖತ್ತಾಗಿರುತ್ತೆ ಅಂತೇಳಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇದು ಸಿಂಪಲಾಗಿ ಮಾಡಿರೋಂಥ ದೋಸೆ ಇದು. ಬೇರೆ ಇಲ್ಲೇನು ಬೇರೆ ಬೇರೆ ಥರದ ಕಾಳುಗಳೆಲ್ಲ ನೆನೆಸೋದಕ್ಕೆ ನಂಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಬರೀ ಉದ್ದಿನಬೇಳೆ ಅಕ್ಕಿ ಎರಡೇ ಐಟಮ್ಸು. ರುಬ್ಬೋಗೆ ಕಲ್ಲುಪ್ಪು ಹಾಕೊಂಡು ರುಬ್ಕೊಬಿಡ್ತೀನಿ. ಜಸ್ಟ್ ಮಿಕ್ಸ್ ಮಾಡಿ. ನೀವೇನೋ ನನಗೆ ತುಂಬ ಟೈಮ್ ಇದ್ದರೆ 4 ಗಂಟೆ 5 ಗಂಟೆಗೆ ರುಬ್ಬಿಟ್ಬಿಟ್ರೆ ನೀಟಾಗಿ ಹುಳಿ ಬಂದಿರುತ್ತೆ. ನಾನು ರುಬ್ಬಿದೆ ಲೇಟ್ ಆಗಿದ್ದರಿಂದ ಸ್ವಲ್ಪ ಕುಕ್ಕರ್ನಲ್ಲಿ ಹಾಕಿ ಇಟ್ಕೊಂಡಿದ್ದೆ, ಹಾಗಾಗಿ ಬೇಗ ಹುಳಿ ಬಂದಿದೆ. ಕುಕ್ಕರ್ನ ಒಂಚೂರು ಬೆಚ್ಚಗೆ ಮಾಡಿಬಿಟ್ಟು, ಬಿಸಿ ತುಂಬ ಬಿಸಿ ಮಾಡಬಾರ್ದು, ಜಸ್ಟ್ ಬೆಚ್ಚಗೆ ಮಾಡಿಬಿಟ್ಟು ಕೂಡ ಈ ರೀತಿ ದೋಸೆ ಹಿಟ್ಟು ಹಾಕಿಟ್ರೆ ತುಂಬ ಚೆನ್ನಾಗಿ ಹುಳಿ ಬರುತ್ತೆ ದೋಸೆ ಅಥವಾ ಇಡ್ಲಿ. ನಾನಿಲ್ಲಿ ಬಿಸಿ ಬಿಸಿ ಕಾಫಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಪುಡಿ ಸಕ್ಕರೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಒಂದು 7-8 ಸಲ ಟಿಪ್ಪಾಯಿಸಿ ಅಷ್ಟೇ, ಒಳ್ಳೆ ಘಮ ಘಮ ಅನ್ನಂಥ ಫಿಲ್ಟರ್ ಕಾಫಿ ರೆಡಿ ಆಗುತ್ತೆ. ಸಿಂಪಲಾಗಿ ಇರೋದ್ರಲ್ಲೇ ಖುಷಿ ಪಡಬೇಕಲ್ವ, ಹಾಗಾಗಿ ಸಿಂಪಲಾಗಿ ಮಾಡಿಕೊಂಡ್ರು ಸಖತ್ತಾಗಿರುತ್ತೆ ಟೇಸ್ಟು. ಇದು ಸಾಯಂಕಾಲಕ್ಕೆ ದೋಸೆ ಹಿಟ್ಟು ಮಿಕ್ಕಿತ್ತು, ಮೂರೇ ಮೂರು ದೋಸೆ ಆಯ್ತನ್ನಲ್ಲ, ಸೆಟ್ ದೋಸೆ ಥರ ಹಾಕ್ಕೊಂಡೆ, ತೆಳ ದೋಸೆ ಬೇಡ ಅಂತೇಳಿ. ಮಧ್ಯಾಹ್ನ ಹಸಿ ತೊಗರಿಕಾಳು ಹುಳಿ ಮಾಡ್ಕೊಂಡಿದ್ದೆ. ಗಟ್ಟಿ ಚಟ್ನಿಯಲ್ಲಿದೆ ನೋಡಿ, ನೀರು ಚಟ್ನಿ ಬೆಳಗ್ಗೆ ಮುಗ್ದೋಯ್ತಲ್ವ, ಗಟ್ಟಿ ಚಟ್ನಿ ಫ್ರಿಜ್ಗೆ ಇಟ್ಟಿದ್ದೆ. ಆ ಗಟ್ಟಿ ಚಟ್ನಿ ಹಾಕ್ಕೊಂಡು ಇದನ್ನು ಸರ್ವ್ ಮಾಡಿಕೊಂಡೆ. ಹೀಗೆ ಚಟ್ನಿ ಏನಾದ್ರು ಮಿಕ್ತು ಅಂದರೆ ಮಿಗೋದಕ್ಕಿಂತ ಮುಂಚೆನೇ ನಾವು ಈ ರೀತಿ ಎತ್ತಿಟ್ಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಈ ರೀತಿ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಿಮಗೇನೋ ಹೊಸ ರೆಸಿಪಿಗಳು ಬೇಕಾದಲ್ಲಿ ಅಥವಾ ನಿಮಗೆ ಗೊತ್ತಿದ್ರೂ ಕೂಡ ನನ್ನ ಜೊತೆ ಶೇರ್ ಮಾಡ್ಬೋದು, ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.